ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಶಾಹು ಮಹಾರಾಜರ ಜಯಂತಿ ಆಚರಣೆ. ಶಾಹು ಮಹಾರಾಜರ ಅವರ ಆದರ್ಶಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ ಸಂಜು ತಳವಾರ್ಕರ್ ಹೇಳಿದರು. ಅವರು ಅಥಣಿ ಪ್ರವಾಸ ಮಂದಿರದಲ್ಲಿಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷ ರವಿ ಕಾಂಬ್ಳೆ ಅವರ ನೇತೃತ್ವದಲ್ಲಿ ಅಥಣಿ ತಾಲೂಕು ಮತ್ತು ಕಾಗವಾಡದ ಸಂಘಟನಾ ಕಾರ್ಯಕರ್ತರು ಸೇರಿ ಶಾಹು ಮಹಾರಾಜರ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ತಿಂಗಳ ಸಭೆ ಉದ್ದೇಶಿಸಿ ಮಾತನಾಡಿದರು. ಅಸ್ಪೃಶ್ಯರ ಪ್ರಗತಿಗಾಗಿ ಅವರ ಚಳುವಳಿ ವಿಸ್ತೃತಗೊಳಿಸಲು ದಲಿತರನ್ನು ಮೇಲೆ ತರಬೇಕು ಎಂದು ಪ್ರಾಮಾಣಿಕ ಪ್ರಯತ್ನಿಸಿದವರಲ್ಲಿ ರಾಜರ್ಷಿ ಛತ್ರಪತಿ ಶಾಹು ಮಹಾರಾಜರು ಒಬ್ಬರು. ಇವರ ಸಂಘರ್ಷದ ಹೋರಾಟದ ಫಲವಾಗಿ ಜಾತಿರಹಿತ ಮನಸ್ಥಿತಿ, ಇವರು ತಂದ ಸುಧಾರಣೆಗಳ ಅಂಬೇಡ್ಕರ್ ಅವರು ಓದಲು, ದಲಿತರು ಶಿಕ್ಷಣ ಪಡೆಯಲು ಅವಕಾಶ ಮಾಡಿಕೊಟ್ಟರು. ಮಹಿಳೆಯರನ್ನು ಕ್ರೂರವಾಗಿ ನಡೆಸಿಕೊಳ್ಳಬಾರದು ಎಂದು ಕಾಯ್ದೆಯನ್ನು ಜಾರಿಗೆ ತಂದರು. ದಲಿತರಿಗೆ ರಿಸರ್ವೇಷನ್ ಕೊಡಿಸುವಲ್ಲಿ ಶಾಹು ಮಹಾರಾಜರ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಅಥಣಿ ಸಂಚಾಲಕ ರವಿ ಕಾಂಬ್ಳೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಬೆಳಗಾವಿ ಜಿಲ್ಲಾ ಸಂಚಾಲಕರಾದ ಶ್ರೀಕಾಂತ್ ತಳವಾರ್ಕರ್ ಮಾತನಾಡಿದರು. ಈ ವೇಳೆ ಬೆಳಗಾವಿ ಜಿಲ್ಲಾ ಸಂಘಟನಾ ಸಂಚಾಲಕ ಕುಮಾರ್ ಬನ್ಸೋಡೆ, ಮಚ್ಚಂದ್ರ ಖಂಡೇಕರ್, ಬಾಲಕೃಷ್ಣ ಭಜಂತ್ರಿ ಹಾಗೂ ಅಶೋಕ್ ಚೌಗ್ಲಾ, ನಿಜಾಮುಲ್ಲಾ, ಪಾಂಡು ಕಾಂಬ್ಳೆ, ಮಹಾಂತೇಶ್ ಬನ್ಸೋಡೆ, ರಾಜು ಪರ್ಣಾಕರ್, ವಿನಾಯಕ್ ಕಾಂಬ್ಳೆ, ಚಂದು ಬನ್ಸೋಡೆ, ಧನಪಾಲ್ ಕಾಂಬ್ಳೆ, ದತ್ತು ಕಾಂಬ್ಳೆ, ಕಾಂಬ್ಳೆ ಮಹಾವೀರ್ ಸಂಕೋನಟ್ಟಿ, ಮಲ್ಲಿಕಾರ್ಜುನ್ ದಳವಾಯಿ, ಶಾಂತಪ್ಪ ಕಾಂಬ್ಳೆ, ಮಹಾದೇವ್ ಮಾದರ್, ಗೋರಖನಾಥ್ ಭಂಡಾರಿ, ಶಂಕರ್ ಕಾಂಬ್ಳೆ, ನಾಗರಾಜ್ ದೊಡ್ಮನಿ, ರಮೇಶ್ ಮೇಲ್ಕೇರಿ, ಶಿವರಾಜ್ ಕಾಮತ್, ಅಶೋಕ್ ಗೆರ್ಡಿ, ಪರಶುರಾಮ್ ಕಾಂಬ್ಳೆ, ಸುರೇಶ್ ಕಾಂಬ್ಳೆ, ಮೋಹನ್ ಸಿಂಗೆ, ಮಹಾದೇವ್ ಪೂಜಾರಿ, ಕುಮಾರ್ ಚೌಗಲ ಉಪಸ್ಥಿತರಿದ್ದರು.
ಶಾಹು ಮಹಾರಾಜ್ ಅಂತಕ್ಕಂಥ ಮಾತನ್ನು ನಾವು ಹೇಳಬೇಕಾಗ್ತದೆ. ಮಾನಗಾಂವ್ ಪರಿಷತ್ದಲ್ಲಿ ಶಾಹು ಮಹಾರಾಜ್ ಅವರು ಬಾಬಾ ಸಾಹೇಬ್ರ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ಕೂಡಿದಂಥ ಎಲ್ಲ ಸಮುದಾಯಕ್ಕೆ ಒಂದು ಮಾತನ್ನು ಹೇಳ್ತಾರೆ, ನೋಡಪ್ಪ, ಇವತ್ತು ನಾವೊಬ್ಬ 16-18 ವರ್ಷದ ಹುಡುಗನಿಲ್ಲಿ ತೊಗೊಂಡು ಬಂದಿರಬೇಕು, ಆದರೆ ಇದೆಲ್ಲರೂ ನೆನಪಿರಲಿ ನಿಮಗೆ. ಈ ದೇಶದಲ್ಲಿ ಇರ್ತಕ್ಕಂಥ ಶೋಷಣೆಗೆ ಒಳಗಾದಂಥವ್ರು, ಅನ್ಯಾಯಕ್ಕೆ ಒಳಗಾದಂಥವ್ರು, ದಲಿತರಿರ್ಬೋದು, ಆದಿವಾಸಿ ಇರ್ಬೋದು, ಗುಡ್ಡಗಾಡದಲ್ಲಿ ಇರ್ತಕ್ಕಂಥ ಜನ ಇರ್ಬೋದು, ನೀವು ಯಾರೇ ಇದ್ದರು ಮುಂದೆ ನಿಮಗೆ ಒಂದು ದಿನ ಈ ಸಮಾಜದ ಸಮಾನ ಸಮಾಜದಲ್ಲಿ ಒಂದು ಸಮಾನವಾದಂಥ ಅಧಿಕಾರ ಕೊಡ್ತಕ್ಕಂಥ ಒಬ್ಬ ದೊಡ್ಡ ವ್ಯಕ್ತಿ, ನಿಮ್ಮ ಸಮಾಜದ ನಾಯಕ ಇವರೇ ಅಂತಕ್ಕಂಥ ಮಾತನ್ನು ಅವಾಗ ಹೇಳಿದ್ರು ಶಾಹು ಮಹಾರಾಜ. ಇವತ್ತು ನಾವು ನೋಡ್ತಾ ಇದ್ದೀವಿ, ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಯಾರು ಸಂವಿಧಾನಕ ಮತ್ತು ಶಾಂತತೆಗೆ ಭಂಗ ತರ್ತಕ್ಕಂಥ ಪ್ರಯತ್ನನ ಮಾಡ್ತಾಯಿದ್ರು, ಮಾನವೀಯತೆಗೆ ಭಂಗ ತರ್ತಕ್ಕಂಥ ಪ್ರಯತ್ನನ ಮಾಡ್ತಾಯಿದ್ರು, ಅನೇಕ ಕೆಟ್ಟ ಕೆಲಸಗಳನ್ನು ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಶಾಹು ಅವರು ಇರ್ಬೋದು, ಫುಲೆ ಅವರು ಇರ್ಬೋದು, ಕಬೀರ್ ಅವರು ಇರ್ಬೋದು, ಪೆರಿಯರ್ ಇರ್ಬೋದು, ನಾಲ್ವಡಿ ಕೃಷ್ಣದೇವರಾಯ ಒಡೆಯರ್ ಅವರು ಇರ್ಬೋದು, ಇವ್ರು ಎಲ್ಲರ ವಿಚಾರಧಾರೆಗಳ ಮೇಲೆ ಕೊಡ್ಲಿ ಏಟನ್ನು ಹಾಕ್ತಕ್ಕಂಥವ್ರು, ಅದನ್ನು ಕಡದ ವಿಚಾರ ತುಂಡು ಮಾಡ್ತಕ್ಕಂಥವ್ರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ತಲೆಗೆ ಹಚ್ಚಿ ಸಂಸದ್ ಒಳಗೆ ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ಕಾರಣೀಭೂತ ಯಾರಾದ್ರೂ ಇದ್ರೆ ಅವ್ರು ಶಾಹು ಮಹಾರಾಜ್ ಅಂತಕ್ಕಂಥ ಅತ್ಯಂತ ಸ್ವಾಭಿಮಾನದಿಂದ ನಾವು ಹೇಳಬೇಕಾಗ್ತದೆ. ಅದಕ್ಕಾಗಿ ನಾವೆಲ್ಲರೂ ಕೂಡಿ ಈ ಶಾಹು ಮಹಾರಾಜ ಅವರ ಜಯಂತಿ ಆಚರಣೆ ಮಾಡೋದ್ರ ಜೊತೆ ಜೊತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಇರಲಿ, ಶಾಹು ಅವ್ರ ವಿಚಾರ ಇರಲಿ, ಫುಲೆ ಅವ್ರ ವಿಚಾರ ಇರಲಿ, ಅದೇ ಜೊತೆಗೆ ನಮ್ಮ ಅಧ್ಯಕ್ಷರು ಕೂಡ ಈಗ ಮೀಟಿಂಗ್ನಲ್ಲಿ ಶ್ರೀಕಾಂತ್ ಅವರು ಕೂಡ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ತಗೊಂಡು ಚಳವಳಿಯನ್ನು ಮುಂದೆ ತಗೊಂಡು ಹೋಗಿ ಸಂವಿಧಾನ ಅಪಾಯದಲ್ಲೈತಿ, ಪ್ರಜಾಪ್ರಭುತ್ವ ಅಪಾಯದಲ್ಲೈತಿ ಅಂತಕ್ಕಂಥ ಯೋಚನೆಯನ್ನು ಮಾಡ್ತಕ್ಕಂಥವ್ರು ಇವತ್ತು ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತಕ್ಕಂಥ ಪ್ರಜಾಪ್ರಭುತ್ವದಲ್ಲಿ ಎಷ್ಟೊಂದು ಶಕ್ತಿ ಇದೆ, ಬಾಬಾ ಸಾಹೇಬರ ಸಂವಿಧಾನದಲ್ಲಿ ಎಷ್ಟೊಂದು ಶಕ್ತಿ ಇದೆ, ಯಾರು ಎದೆ ಉಬ್ಸ್ಕೊಂಡು ತಿರುಗಾಡ್ತಿರೋ ಅವ್ರ ಎದೆ ಒಳಗಿನ ಹವಾ ತೆಗಿತಕ್ಕಂಥ ಕೆಲಸ ಈ ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಮತದಾನದ ಹಕ್ಕದ ಮುಖಾಂತರ ಇವತ್ತು ಎಲ್ಲರೂ ಸೊಕ್ಕನ್ನು ಇಳಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಜನ ಮಾಡೈತಿ. ಅದಕ್ಕಾಗಿ ನಾವೆಲ್ಲರೂ ಕೂಡ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಶಾಹು ಮಹಾರಾಜ್ ಅವರು ನಮ್ಮ ಸಮಾಜದ ಮೇಲೆ ಮಾಡಿದಂಥ ಈ ಉಪಕಾರನ ನಾವು ತೀರಿಸಬೇಕಾದ್ರೆ ನಾವು ನಿರಂತರವಾಗಿ ಇಂಥ ಕಾರ್ಯಕ್ರಮಗಳನ್ನ ಹಾಕೋಬೇಕು. ಈ ಕಾರ್ಯಕ್ರಮ ಹಾಕೊಂಡಂಥ ದಲಿತ ಸಂಘರ್ಷ ಸಮಿತಿಯ ಅಥಣಿ ತಾಲೂಕಾ ಎಲ್ಲ ಟೀಮ್ಗೆ ಮತ್ತು ಆ ಸಂಘಟನೆಯ ಸಂಚಾಲಕರಾದಂಥ ರವಿ ಕಾಂಬ್ಳೆ ಅವರಿಗೆ ಮತ್ತು ಕಾಗವಾಡದ ಪದಾಧಿಕಾರಿ ಕೂಡ ನಾನು ಧನ್ಯವಾದಗಳನ್ನು ಹೇಳಿ ಇಲ್ಲಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.